ನನ್ ಸೊಸೆ ಆಸ್ತಿ ಬರಿಸ್ಕೊಂಬರಕ್ಕೆ ಅಂತ ಹೋಗ್ಯವಳೆ, ಅದ್ ಯಾವಾಗ ಬರಿಸ್ಕೊಂಬತ್ತಾಳೋ ಏನ್ ಕಚ್ಚೋ. ಅವರಪ್ಪಯ್ಯ ಅಮ್ಮಯ್ಯ ಇವಳು ಕೇಳಿದ್ರೆ ಆಸ್ತಿ ಕೊಡ್ತಾರೋ ಇಲ್ವೋ ದೇವ್ರೇ. ಆಸ್ತಿನೆಲ್ಲನ ನನ್ನ ಸೊಸೆಗೆ ಕೊಡಕ್ಕೆ ಒಪ್ಕೊಂಡ್ರೆ ಸಾಕಪ್ಪ, ಎಲ್ಲ ಆಸ್ತಿನೂ ಅವಳ ಹೆಸ್ರಿಗೆ ಮಾಡಿಸ್ಕೊಂಬಂದ್ರಿ ನಾವಂತೂ ಆರಾಮಾಗಿರ್ಬೋದು. ಯಾವ ಕೂಲಿ ಹೋಗೋದಿರಲ್ಲ, ಯಾ ಎಮ್ಮೆ ಕಾಯೋದಿರಲ್ಲ, ಏನೂ ಇರಲ್ಲ. ಹ್ಮ್ ಏನಮ್ಮ ಅಷ್ಟೊಂದು ಖುಷಿ ಪಡ್ತಾ ಇದ್ಯಾ ಯಾಕೆ? ಏನು ಇಲ್ಲ ಕಣೆ ರಾಣಿ, ನಿಮ್ಮತ್ಗೆ ಆಸ್ತಿನೆಲ್ಲನ ಅವಳ ಹೆಸ್ರಿಗೆ ಮಾಡಿಸ್ಕೊಂಬತ್ತೀನಿ ಅಂತ ಹೋಗ್ಯವಳಲ್ಲ, ಅದಕ್ಕೆ ಅದನ್ನ ನೆನೆಸ್ಕೊಂಡು ಖುಷಿ ಪಡ್ತಾ ಇದ್ದೆ. ಆಸ್ತಿ ಎಲ್ಲನ ನಮ್ ಕೈಗೆ ಸೇರಿದ್ರೆ ನಾವ್ ಹೆಂಗಿರ್ಬೋದು ಅಂತೇಳಿ ನೆನೆಸ್ಕೊಂಡೆ, ಅದಕ್ಕೇನೆ ಖುಷಿ ಆತು, ನಗ್ತಿದ್ದೆ ಅದಕ್ಕೆ. ಹಾ ಯಮ್ಮ, ಜಾಸ್ತಿ ಆಸೆ ಪಡಕ್ ಹೋಗ್ಬೇಡ, ಆಸೆ ನಿರಾಸೆ ಆಗ್ಬಿಟ್ಟಾತು ಆಮೇಲೆ. ಸುಮ್ನೆ ಯಾಕೆ ಇವಾಗ್ಲೇನೆ ಆ ಖುಷಿ ಪಡ್ತೀಯಾ? ಅದಕ್ಕೆ ಬರ್ಲಿ ಇರು, ಅದೇನಾಯ್ತು ಅಂತನ ಕೇಳೋಣ. ಅವ್ರ ಅಪ್ಪ ಅಮ್ಮ ಆಸ್ತಿ ಕೊಡಕ್ ಒಪ್ಕೊಂಡ್ರೋ ಇಲ್ವೋ ಅಂತಾನ. ಹಾ, ಯಾರಿಗ್ ಗೊತ್ತು, ಇವ್ರು ಕೇಳಿದ ತಕ್ಷಣ ಕೊಡ್ತಾರೋ ಇಲ್ವೋ. ನೀನ್ ಈಗ್ಲೇ ಅಲೇನೆ ಸಂಭ್ರಮ ಪಡ್ತಾ ಇದೆಯಲ್ಲ, ನಿನ್ ಸೊಸೆ ಆಸ್ತಿನ ಎಲ್ಲನ ತಾಂಬತ್ತಾಳೆ ಅಂತಾನ. ಇವಳೊಬ್ಳು ಯಾವಾಗ್ಲೂ ಅಪ್ಶಕನ್ ಮಾತಾಡ್ತಾಳೆ. ಹಾ, ನಾನ್ ಸೊಸೆ ಹೇಳಿದ್ಮೇಲೆ ಮಾಡಿಸ್ಕೊಂಡ್ ಬಂದೇ ಬರ್ತಾಳೆ ಕಣೆ. ಹೆಂಗುನು ಇವಾಗ ಅವ್ರ ಅಣ್ಣ ಯಾರ ಅಮ್ಮ ಇಂತವು ಅಪ್ಪ ಇಂತವು ಗುದ್ದಾಡ್ಕೊಂಡು ಬೇರೆ ಮನೆಗೆ ಹೋಗ್ಯವನಂತೆ. ಹಾ, ಹೆಂಗುನು ಇವಳೇನೆ ಎಲ್ಲ ಕಷ್ಟ ಸುಖ ನೋಡ್ಕೊಂಬದು, ಅದಕ್ಕೇನೆ ಇವಳು ಕೇಳಿರೆ ಇಲ್ಲ ಅಂಬಲ್ಲ. ಹಾ, ಅವರಪ್ಪಯ್ಯನು ಅಮ್ಮಯ್ಯನು ಇವಳಿಗೋಸ್ಕರ ಎಷ್ಟೆಲ್ಲ ದುಡ್ಡು ಕೊಟ್ರು ನಮಗೆ. ಹಾ, ಅವರಪ್ಪ ಟ್ಯಾಕ್ಟ್ರಿ ಕೊಡಿಸ್ತಾ. ಹಾ, ಹಂಗಿದ್ಮೇಲೆ ಮಗ ಕಷ್ಟಕ್ಕಂತೂ ಆಗಲ್ಲ, ಮಗಳ ಆಗದು ಅಂತ ಹೇಳಿ ಆಸ್ತಿ ಎಲ್ಲ ನಾ ಬರ್ಕೊಟ್ಟೇ ಕೊಡ್ತಾರೆ. ನೋಡ್ತಾ ಇರು, ನನ್ ಸೊಸೆ ಆಸ್ತಿ ಎಲ್ಲ ಬರೆಸ್ಕೊಂಡ್ ಬಂದೇ ಬರ್ತಾಳೆ. ಯಮ್ಮ, ಅತ್ತಿಗೆಗೆ ಏನಾದ್ರೂ ಆಸ್ತಿ ಸಿಕ್ಕಿದ್ರೆ ನಿನ್ನು ನನ್ನು ಆ ಅಪ್ಪ ಇನ್ನು ಎಲ್ಲಾರ್ನು ಮನೆ ಬಿಟ್ಟು ಓಡಿಸ್ತಾಳೆ. ನೀವು ಖುಷಿ ಪಡಕ್ ಹೋಗ್ಬೇಡಿ, ಅತ್ತಿಗೆಗೆ ಆಸ್ತಿ ಸಿಗುತ್ತೆ, ನೀವು ಚೆನ್ನಾಗಿರ್ಬೋದು ಅಂತಾನ. ಹಂಗೆಲ್ಲ ಏನು ಆಗಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಏಳಬ್ಳು. ಹಾ, ಶುಭ ನುಡಿಯ ಸ್ವಾಮಿ ಅಂತಂದ್ರೆ ಗೂಬೆ ಕಾಣುತ್ತಲ್ಲ ಮಾಮ ಅಂದ್ರಂತೆ. ಹಾ, ಹಂಗಾತ್ ಇವಾಗ. ಆಯ್ತು ಬಿಡಮ್ಮ. ಅಯ್ಯೋ, ನಿನ್ ಸೊಸೆ ಆಸ್ತಿ ತತ್ತಾಳೆ ಅಂತಂದ್ರೆ ನನಗೆ ಯಾಕೆ ಹೇಳು, ನಾವು ಚೆನ್ನಾಗಿರ್ತೀವಿ ಅಂತಂದ್ರೆ ನನ್ಗೂ ಖುಷಿನೇ. ಆದ್ರೆ ನಿಮ್ ಖುಷಿ ಶಾಶ್ವತವಾಗಿರುತ್ತೋ ಇಲ್ವೋ ಅದೇ ಚಿಂತೆ ಅಷ್ಟೇನೆ. ಹಾ ಸರಿ, ಅತ್ತಿಗೆ ಬರ್ಲಿ ಇರಿ, ನೋಡೋಣ ಏನಾಗೈತಿ ಅಂತನ. ಏ, ಆಸ್ತಿ ಪಾಸ್ತಿ ಎಲ್ಲ ಮಾಡಿಸ್ಕೊಂಡು ಬರೋ ಒಟ್ಟತ್ತಿಗೆ ಇನ್ನನ ತಡವಾಗುತ್ತೆ ಅಂತ ಹೇಳಿದ್ಲು ನೇತ್ರಮ್ಮ. ಹಾ, ಅವಳೆಲ್ಲಿ ಇಟ್ ಜಲ್ದ್ ಬರ್ತಾಳೆ. ಎಲ್ಲ ಆಸ್ತಿ ಅವ್ರದ್ದು ಶಾನೆ ಆಸ್ತಿ ಆಸ್ತಿ ಐತಿ. ಹ್ಮ್, ಒಂದ ಎಷ್ಟು ಒಂದ ಇಪ್ಪತ್ತೈದು ಮೂವತ್ತು ಎಕರೆ ಇರ್ಬೇಕೇನಮ್ಮ. ಗದ್ದೆ ತೋಟ, ಅಡಕೆ ತೋಟ, ತೆಂಗಿನ ತೋಟ ಎಲ್ಲ ಐತಿ. ಒಡವೆ, ದುಡ್ಡು, ಮನೆ ಎಲ್ಲ ಐತಲ್ಲ, ಅದೋಟು ಮಾಡಿಸ್ಕೊಂಬರೋ ಒಟ್ಟತ್ತಿಗೆ ತಡವಾಗುತ್ತೆ ಅಂತ ಹೇಳೋದ್ಲು. ಹಾ, ಈಗಲೇ ಎಲ್ಲಿ ಬರ್ತಾಳೆ ಅವಳು, ಒಂದ್ ತಿಂಗ್ಳು ಆಗ್ಬೋದು ಅಂತ ಹೇಳಿದ್ಲು. ಈಗ ಹೋಗಿ ಹದಿನೈದು ದಿನ ಆಗೈತಿ, ನೋಡ ನೀರು, ಇನ್ನೊಂದು ಹದಿನೈದು ದಿನ ಹೋದ್ರೆ ಬತ್ತಾಳ ಅವಾಗ ಮಾಡಿಸ್ಕೊಂಡು. ಯಮ್ಮ, ನಿನ್ ಸೊಸೆ ಬಂದ್ರು ನೋಡಲಿ. ಹ್ಮ್, ಆಸ್ತಿನ ಇಡ್ಕೊಂಬರಕ್ಕೆ ಭಾರ ಆಗಿರ್ಬೇಕೇನೋ, ಬ್ಯಾಗ್ ತುಂಬಾ ಇಕ್ಕೊಂಬಂದಿರ್ಬೇಕು, ಹೊರಗೆ ಇಕ್ಕಿರ್ಬೇಕೇನೋ. ಹೋಗಿ ತಾಂಬರಕ್ ಹೋಗಿ. ಹ್ಮ್, ಆಸ್ತಿ ಪತ್ರನೆಲ್ಲ ಪಾಪ ಅವ್ರ ಕೈಯಾಗ ಏನು ಇಲ್ಲ, ಎಲ್ಲೋ ಇಡ್ಕೊಂಬರಕ್ ಭಾರ ಆಗಿರ್ಬೇಕೇನೋ, ಹೊರಗೆ ಬ್ಯಾಗ್ನಾಗ ಇಕ್ಕಿರ್ಬೇಕು, ನೀನೇ ಒತ್ಕೊಂಬರಕ್ ಹೋಗಿ ಅಲ್ವಾತ್ಗೆ. ಹಾಗಾದ್ರೆ ನೇತ್ರಮ್ ಬಂದೇ ಬಿಟ್ಲು. ನೇತ್ರಮ್ಮ, ಎಲ್ಲಮ್ಮ ಆಸ್ತಿ ಪತ್ರಗಳು ಬ್ಯಾಗ್ನಾಗ ಇಕ್ಕಿದ್ಯಾ? ಯಾಕೆ ಇಡ್ಕೊಂಬರಕ್ ಆಗ್ಲಿಲ್ವಾ ಅಲ್ಲಿಂದನ? ಹಾ, ಹೊರಗೆ ಇಕ್ಕಿದ್ಯೆ? ಹಾ, ನಾನೇ ತಾಂಬರನೇ ಹೋಗಿ.
ಯಾಕಮ್ ಸಪ್ಪಗ ಇದೆಯಾ? ಯಾಕೆ ಏನಾಯ್ತು, ಸೆನಕಿಲ್ವೇ? ಅಯ್ಯೋ ಯಮ್ಮ, ಆಸ್ತಿ ಪತ್ರ ಎಲ್ಲ ನಾ ಇಟ್ಕೊಂಡ್ ಬಂದಿರ್ಬೇಕೇನು, ಹೊರಕಿಕ್ ಬಂದರೆ ಸುಸ್ತಾಗಿತ್ತೆ, ಅದಕ್ಕೆ ಮಕ ಸಪ್ಪಗೈತೆ ಅಲ್ವಾ? ಅದಕ್ಕೆ ನೀವೇ ಹೋಗಿ ಆಸ್ತಿ ಪತ್ರ ತರೋಗಿ, ಹೊರಗೆ ಇಕ್ಕಿರ್ಬೇಕೇನು, ಹೋಗಿ ಹೋಗಿ ಜಲ್ ತರೋಗಿ. ಹೌದೇನಮ್ಮ, ಅಷ್ಟೊಂದ್ ಭಾರ ಇದಾವ ಆಸ್ತಿ ಪತ್ರಗಳು? ಅಷ್ಟೊಂದ್ ಆಸ್ತಿ ಐತಿ ಅನ್ನೋ ನಿಮ್ಮ ಅಪ್ಪ ಹೇಳ್ದಂಗಾರೆ. ಹಂಗಾರೆ ಎಲ್ಲ ನಿನ್ ಕೈ ನಿನ್ನ ಹೆಸರಿಗೆ ಬರ್ದಿರ್ಬೇಕು ಅಲ್ವೇ? ಹಾ, ತತ್ತಿ ನೀರು ನಾನೇ ಹೋಗಿ ಹೊರಕಿಕ್ಕಿದ್ಯಾ? ಎಮ್ಮೆ ಗಿಮ್ಮೆ ಆಮೇಲೆ ತಿಂದ್ಗಿಂದಾತು. ಹಾ. ಅಯ್ಯೋ ಅತ್ತೆ ಅತ್ತೆ, ಅಯ್ಯೋ ಅತ್ಗೆ ತಾಂಬತ್ತಾರೆ ಬಿಡಿ ಅವರೇನೆ. ಹಂಗಲ್ಲ ಕಣೆ ಸುಜಿ, ಅದು ಆ ಆಸ್ತಿನ ನನ್ನ ಹೆಸ್ರಿಗೆ ಬರ್ಕೊಡ್ಲಿಲ್ಲ, ಬರ್ಕೊಡಲ್ಲ ಅಂತ ಹೇಳುದು ನಮ್ಮ ಅಪ್ಪಯ್ಯನು ಅಮ್ಮಯ್ಯನೂ. ಅದಕ್ಕೆ ಯಾ ಬ್ಯಾಗು ಇಲ್ಲ ಎಂಥದ್ದು ಇಲ್ಲ. ಹಾ. ಓ ಹೌದಾ? ಅಯ್ಯೋ ಪಾಪ, ಹಿಂಗಾಗ್ಬಾರ್ದಾಗಿತ್ತು ನಿಮಗೆ. ಹಾ, ನೀವೆಷ್ಟು ಆಸೆಯಿಂದ ಹೋಗಿದ್ರಿ. ನಮ್ಮ ಮನೆಯಾಗೂ ಅಷ್ಟೇ, ನಮ್ಮ ಅಮ್ಮಯ್ಯ ನಮ್ಮ ಅಣ್ಣಯ್ಯ ಎಲ್ಲರೂ ನೀವು ಆಸ್ತಿ ಬರಸ್ಕೊ ಬರ್ತೀರಾ ಅಂತ ಹೇಳಿ ಖುಷಿ ಖುಷಿಯಿಂದ ಕಾಯ್ತಾ ಇದ್ರು, ನೀವ್ ಯಾವಾಗ ಆಸ್ತಿ ಬರಸ್ಕೊ ಬರ್ತೀರೋ ಅಂತನ. ಅಮ್ಮ ನೇತ್ರಮ್ಮ, ಎಲ್ಲಮ್ಮ ಬ್ಯಾಗು ಕಾಣ್ತಾ ಇಲ್ಲ, ಯಾತು ಕಾಣ್ತಾ ಇಲ್ಲ ಹೊರಗೆ. ಹಾ, ಎಲ್ಲಿಗೆ ಬಂದಿದ್ದೆ? ಅಯ್ಯೋ ಅತ್ತೆ, ಸ್ವಲ್ಪ ನಾನು ಹೇಳೋ ತನಕನ ಸಮಾಧಾನ ಮಾಡ್ಕೊಂಡು ಕೇಳ್ರಿ, ಅದ್ ಯಾಕೆ ಹಂಗ ಆಡ್ತಾ ಇದ್ದೀರಾ ಒಂದೇ ಸಮಕ್ಕೆ? ಹಾ. ಅಯ್ಯೋ ನನಗಂತೂ ಏಟಾತಿಗೆ ಆ ಪತ್ರಗಳನ್ನೆಲ್ಲ ನೋಡ್ತೀನೋ ಅನ್ನಿಸ್ತೈತಿ. ಹಾ, ಎಲ್ಲಮ್ಮ ಆಸ್ತಿ ಪತ್ರಗಳು ಎಲ್ಲಿ ಕೆಜಿ ಏಳು ತಾಂಬತ್ತೀನಿ. ಯಮ್ಮ, ಆಸ್ತಿನ ಬರಸ್ಕೊಂಡ್ ಬಂದಿದ್ರೆ ತಾನೆ ಪತ್ರ ತರಕ್ಕೆ. ಹಾ, ಆಸ್ತಿನೂ ಇಲ್ಲ ಗೀಸ್ತಿನೂ ಇಲ್ಲ, ನಾನು ಹೇಳಿಲ್ವಾ ಜಾಸ್ತಿ ಖುಷಿ ಪಡಕ್ ಹೋಗ್ಬೇಡ, ಅದಕ್ಕೆ ಬರ್ಲಿ ವಿಚಾರ್ಸನ ಅಂತಾನ. ಹಾ, ಯಾವ ಆಸ್ತಿನೂ ಬರಸ್ಕೊಂಡ್ ಬಂದಿಲ್ಲ ನಿಮ್ ಸೊಸೆ. ಆ, ಏನ್ ಹೇಳ್ತಾ ಇದೀಯ ಸುಜಿ, ನೀನ್ ಹೇಳೋದ್ ನಿಜನಾ? ನೇತ್ರಮ್ಮ, ಆಸ್ತಿ ಬರ್ಸ್ಕೊಡ್ಲಿಲ್ವಾ ನಿಮ್ಮ ಅಪ್ಪನೂ ಅಮ್ಮನೂ ನಿನ್ನ ಹೆಸರಿಗೆ? ಹಾ, ಯಾಕಮ್ಮ ಸಪ್ಪಗ ಇದೆಯಾ, ಯಾಕೆ ಏನಾತಲ್ಲಿ? ಇಲ್ಲ ಕಣತೆ, ನಾನು ಆಸ್ತಿ ಹೆಂಗೋ ಅತ್ಲಾಗೆ ಯಾರಿಗೂ ಗೊತ್ತಾಗ್ದಂಗೆ ನಮ್ಮ ಅಣ್ಣಗೂ ಗೊತ್ತಾಗ್ದಂಗೆ ಒಳ ಒಳಗೆ ಮಾಡಿಸ್ಕೊಂಬನ ಅಂತ ಹೇಳಿ ಆಸೆಯಿಂದ ಹೋದೆ. ಆದ್ರೆ ಏನ್ ಮಾಡೋದು, ಆ ಲಸ್ಮಕ್ಕ ಇಲ್ಲಿಗೆ ಬಂದಿದ್ಲು ನಮ್ಮೂರಿಗೆ. ಅವಾಗ ಯಾರೋ ಹೇಳಿದಾರೆ ಅವಳಿಗೆ, ಹಾ ಹಿಂಗೆ ನಾನು ಆಸ್ತಿ ಬರಿಸ್ಕೊಂಬಕ್ಕೆ ಹೋಗಿರೋ ವಿಷಯನ. ಅದನ್ನ ಅವಳು ನಮ್ಮ ಅಣ್ಣ ತಕ ಹೋಗಿ ಹೇಳಿದಾಳೆ. ನಮ್ಮ ಅಣ್ಣ ಬಂದು ನಮ್ಮ ಅಪ್ಪನ ತಗೋ ನಮ್ಮ ಅಮ್ಮನ ತಗೋ ಮಾತಾಡ್ದ. ಅದಕ್ಕೆ ನಮ್ಮ ಅಪ್ಪಯ್ಯ ಯಾರಿಗೂ ಆಸ್ತಿ ಬರ್ಕೊಡಲ್ಲ ಅಂತ ಹೇಳ್ಬಿಡ್ತು. ಹ್ಮ್, ಹೆಂಗೋ ಅತ್ಲಾಗೆ ನಮ್ಮ ಅಣ್ಣಗೆ ಗೊತ್ತಾಗ್ದಿದೆ ನಮ್ಮ ಅಪ್ಪಯ್ಯನ ಹೆಂಗ ಒಪ್ಸ್ಬಿಟ್ಟು ಆಸ್ತಿ ಎಲ್ಲ ನಾನು ನನ್ನ ಹೆಸರಿಗೆ ಮಾಡಿಸ್ಕೊಂತಿದ್ದೆ. ಅದೇ ಏನ್ ಮಾಡೋದು, ಅವನ್ ಬಂದು ಗಲಾಟೆ ಮಾಡ್ತಾನೆ ಅಂತ ನಮ್ಮ ಅಪ್ಪಯ್ಯ ಯಾರಿಗೂ ಮಾಡ್ಸಲ್ಲ ಅಂತ ಹೇಳ್ಬಿಡ್ತು. ಏನ್ ಮಾಡೋದತ್ತೆ? ಹಾ, ನಾನು ಎಷ್ಟು ಆಸೆಯಿಂದ ಹೋಗ್ಬಿಟ್ ಹೋಗಿದ್ದೆ ಆಸ್ತಿ ಬರಿಸ್ಕೊಂಬನ ಅಂತಾನ, ಆದ್ರೆ ಎಲ್ಲ ನಿರಾಸೆ ಆಗೋತು. <laughs> ಹೌದಾ? ಅಯ್ಯೋ ದೇವ್ರೇ, ಯಾರು ಹೇಳಿದ್ರು? ಆ ಲಸ್ಮಕ್ಕ ಏನು ನಮ್ಮಂತಕ್ಕೇನು ಬಂದಿರ್ಲಿಲ್ಲಮ್ಮ, ಅದ್ ಹೆಂಗ್ ಗೊತ್ತಾತು, ಯಾರಿಗ್ ಗೊತ್ತಾಯ್ತು? ಹೊರಗಡೆ ಇರೋರ್ಗೆ ನಾವು ಯಾರಿಗೂನು ಯಾತು ಹೇಳಕ್ ಹೋಗಿಲ್ಲಮ್ಮ. ಅಯ್ಯೋ ಎಂತ ಕೆಲ್ಸ ಆತೇ ನೇತ್ರ. ಅಯ್ಯೋ ನೀನ್ ಆಸ್ತಿ ಬರಿಸ್ಕೊಂಬತ್ತೀಯ ಅಂತ ಹೇಳಿ, ಹಾ ನಿನ್ ಗಂಡ ಟ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗೇ ಇಲ್ಲ ಬಿಡು. ನನ್ನ ಹೆಂಡತಿ ಅವರಪ್ಪನ ಆಸ್ತಿ ಎಲ್ಲ ಬರಿಸ್ಕೊಂಬತ್ತಾಳಲ್ಲ, ನಾನಿನ್ ಯಾಕೆ ಟ್ಯಾಕ್ಟ್ರಿ ತಕೊಂಡ್ ಹೋಗಿ ದುಡಿಯೋದು ಬಿಸ್ಲಾಗೆ ಅಂತ ಹೇಳಿ ಹೋಗೇ ಇಲ್ಲ. ಹಾ, ಹದಿನೈದು ದಿವಸದಿಂದ ನೀನ್ ನೋಡಿದ್ರೆ ಆಸ್ತಿನೂ ಇಲ್ಲ ಗೀಸ್ತಿನೂ ಇಲ್ಲ ಅಂತ ಹೇಳ್ತಾ ಇದೆಯಲ್ಲಿ. ಹಾ.
ಆ ಕೆಲ್ಸಕ್ಕೆ ಹೋಗಿಲ್ವಾ ಅವರು? ನಾನು ಊರ್ಗ್ ಹೋದಾಗಿಂದನ ಏನ್ ಹೇಳ್ತಾ ಇದೀಯತ್ತೆ? ಆಗೋ ಬಂದ ನೋಡು ಅವನೇನೆ, ಅವನೇ ಕೇಳು. ಹಾ
ನೇತ್ರಾ, ನೇತ್ರಾ ಯಾವಾಗ ಬಂದೆ ನೇತ್ರಾ? ಎಲ್ಲ ಆಸ್ತಿನೂ ಬರ್ಕೊಟ್ರ ನಿಮ್ಮ ಅಪ್ಪಯ್ಯ?
ಆಸ್ತಿನೂ ಇಲ್ಲ ಗೀಸ್ತಿನೂ ಇಲ್ಲ, ಸದ್ಯಕ್ಕೆ ಯಾರಿಗೂ ಮಾಡ್ಸಲ್ಲ ಅಂತ ಹೇಳ್ಬಿಡ್ತು ನಮ್ಮ ಅಪ್ಪಯ್ಯ. ಹಾ ಅದ್ ಬಿಡು ಹೋಗ್ಲಿ, ಮುಂದೆ ಯಾವತ್ತಾದ್ರೂ ಒಂದ್ ದಿವಸ ನಾನು ಮಾಡಿಸ್ಕೊಂಡೇ ಮಾಡಿಸ್ಕೊಂತೀನಿ. ನಮ್ಮ ಅಪ್ಪಯ್ಯನ ಆಸ್ತಿ ಎಲ್ಲ ನನಗೆ ಸೇರ್ಬೇಕು. ಹಾ ನಮ್ಮ ಅಣ್ಣಗೆ ನಾನು ಒಂದ್ ಸ್ವಲ್ಪನೂ ನಮ್ಮ ಅಪ್ಪಯ್ಯನ ಆಸ್ತಿ ಸಿಗಕ್ಕೆ ನಾನಂತೂ ಬಿಡಲ್ಲ. ಆ ನೀನು ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ? ಹೋಗ್ಬೇಕು ತಾನೆ?
ಹಾ ಹೌದಾ, ಆಸ್ತಿ ಮಾಡ್ಕೊಡಲ್ಲ ಅಂತ ನಿಮ್ಮ ಅಪ್ಪಯ್ಯ? ಅಯ್ಯೋ, ಮತ್ತೆ ಹೋಗ್ಬೇಕಾದ್ರೆ ನನಗೆ ಮಾಡಿಸುತ್ತಾರೆ ನಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ, ನನ್ನ ಮಾತಿಗೆ ಇಲ್ಲ ಅಂತ ಹೇಳಲ್ಲ ಅಂತ ಹೇಳೋದಲ್ಲ. ನಾನು ಅದಕ್ಕೇನೆ ಇನ್ಯಾಕೆ ನಾನು ಬೇರೆ ಹೊಲ್ದಕ್ಕೆ ಟ್ಯಾಕ್ಟ್ರಿ ತಕೊಂಡು ಬಿಸ್ಲಾಗೆ ಹೋಗೋದು, ಟ್ಯಾಕ್ಟ್ರಿ ಓಡಿಸ್ಕೊಂಡು ಕೆಲ್ಸಕ್ಕೆ ಅಂತ ಹೇಳಿ ಹೋಗಿಲ್ಲ. ಹೆಂಗೋ ಆಸ್ತಿ ಬರುತ್ತಲ್ಲ, ಆ ಆಸ್ತಿಗೇನೆ ಎಲ್ಲ ನಾ ತಕೊಂಬಿಡೋಣ, ಒಂದು ಹೊಸ ಮನೆ ಕಟ್ಟಿಸ್ಕೊಂಡು ಆ ಮನೆಗೆ ಹೋಗೋಣ, ಅವಾಗ ಟ್ಯಾಕ್ಟ್ರಿಗೆ ಒಬ್ರನ್ನ ಡ್ರೈವರ್ ಇಕ್ಕೆಮನ ಅಂತ ಹೇಳಿ ಸುಮ್ಮನಾಗಿದ್ದೇನೆ ಹತ್ರ ಹೋಗ್ಲಿಲ್ಲ. ಎಷ್ಟೊಂದು ಜನ ಮಸ್ತ ಕರೆದ್ರು ಮಣ್ಣು ಹೊಡಿಯೋಕೆ, ಗೊಬ್ಬರ ತುಂಬಕ್ಕೆ, ಹೊಲ ಗೇಯಕ್ಕೆ ಎಲ್ಲದಕ್ಕೂ. ಆದರೆ ನಾನು ಸುಮ್ಮನೆ ಯಾಕೆ ಹೋಗೋದು, ನಾವಿವಾಗ ಶ್ರೀಮಂತರಾಗ್ತಾ ಇದೀವಿ ಅಂತ ಹೇಳಿ ಎಲ್ಗೂ ಕೆಲ್ಸಕ್ಕೆ ಹೋಗ್ಲಿಲ್ಲ ನೇತ್ರ. ನೀನು ನೋಡಿದ್ರೆ ಆಸ್ತಿನೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದೀಯಾ? ಹಾ, ಹೋಗ್ಬೇಕಾದ್ರೆ ಮಾತ್ರ ಎಲ್ಲ ಆಸ್ತಿ ನನಗೆ ಕೊಟ್ಟೇ ಕೊಡ್ತಾರೆ ಅಂತನ ಅಷ್ಟು ಇದ್ರಾಗ ಹೇಳೋದೆ ನೀನು. ಅದಕ್ಕೆ ನಾನು ನಿನ್ನ ನಿನ್ನ ನಂಬ್ಕೊಂಡು ಕೆಲ್ಸಕ್ಕೆ ಹೋಗ್ಲಿಲ್ಲ ನಾನು. ಹಾ,
ಅದಕ್ಕೆ ಕಣ ಏಣ ನಾನು ಹೇಳಿದ್ದು, ಗೊಬ್ಬರ ತುಂಬಕ್ಕೆ ಕರೆದ್ರಲ್ಲ ಹೋಗ್ಬೇಕು ತಾನೇ ನೀನು? ಆಸ್ತಿ ಮಾಡಿಸ್ಕೊಂಬತ್ತಾರೋ ಇಲ್ವೋ ಯಾರಿಗ್ ಗೊತ್ತು, ಮಾಡಿಸ್ಕೊಂಬರೋವರೆಗೂ ಆದ್ರೂನು ಹೋಗು ಕೆಲ್ಸಕ್ಕೆ ಅಂತ ಹೇಳಿ ಹೇಳಿದ್ರೆ ನನ್ ಮಾತು ಎಲ್ಲಿ ಕೇಳಿದೆ ನೀನು? ನೋಡು ಈಗ ಅನ್ಭವಿಸು. ಹಾ
ನನ್ಗೇನೇ ಗೊತ್ತಿತ್ತು ಸುಜಿ ಹಿಂಗಾಗುತ್ತೆ ಅಂತಾನ. ನೀನೇ ಹತ್ರ ಹೇಳಿದ್ ನೋಡಿದ್ರೆ ಗ್ಯಾರಂಟಿ ಅವರಪ್ಪ ಯಾ ಇವಳಿಗೆ ಆಸ್ತಿ ಮಾಡ್ಕೊಡ್ತಾರೆ ಅಂತನ ನನಗೆ ಅನ್ನಿಸ್ತು. ಅದಕ್ಕೆ ಇನ್ಯಾಕೆ ಸುಮ್ಮನೆ ನಮಗೆ ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಆಸ್ತಿ ಐತಿ ಅವ್ರದ್ದು, ಅವರಪ್ಪ ಯಾರ್ದು. ಆ ಆಸ್ತಿ ಎಲ್ಲನ ನಮಗೆ ಬರ್ಬೇಕಾದ್ರೆ ನಾವ್ಯಾಕೆ ಇನ್ನೊಬ್ರು ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ಹೋಗ್ಲಿಲ್ಲ ನಾನು. ಹಾ.
ಅಲ್ಲ, ನಾನು ಆಸ್ತಿ ಮಾಡಿಸ್ಕೊಂಬರೋವರೆಗೂನಾದ್ರೂ ಹೋಗ್ಬೇಕು ಅಂಬೋದು ಗೊತ್ತಾಗಲ್ವ ನಿನ್ಗೆ? ಹಾ, ನಾನಿಲ್ಲ ಅಂತಂದ್ರೆ ನಿನ್ಗೇನು ಒಂದಿಷ್ಟು ಭಯ ನಯ ಏನು ಇಲ್ಲ. ಹಾ ಅತ್ತೆ ನೀವಾದ್ರೂ ಹೇಳಿ ಕಳಿಸ್ಬೇಕು ತಾನೇ? ಮಾವ ಎಲ್ಗೋದ್ರು? ಅವರು ಎಲ್ಲ ಊರಿಗೆ ಹೋಗ್ಯಾವ್ರೆ. ಹಾ ನಾನು ಹೇಳಿನಮ್ಮ ಹೋಗಪ್ಪ, ಅವಳು ಬರೋವರ್ಗುನಾದ್ರೂ ಆಸ್ತಿ ಮಾಡಿಸ್ಕೊಂಬರೋವರ್ಗುನಾದ್ರೂ ಆಮೇಲೆ ಬೇಕಂದ್ರೆ ಹೋಗ್ಬೇಡ, ಯಾರನ್ನಾದ್ರೂ ಒಬ್ರನ್ನ ಡ್ರೈವಿಂಗಿಗೆ ಇಕ್ಕಿವೆಂತೆ ಒಬ್ರನ್ನ ಆಳ್ನ ಅಂತ ಅಂದೆ. ನಿನ್ ಗಂಡ ಕೇಳ್ಬೇಕಲ್ಲ. ಹಾ ಹೋಗಮ್ಮ, ನಾನಿವಾಗ ಕೋಟ್ಯಾಧಿಪತಿ ಆಗಿದ್ದೀನಿ, ನನ್ನ ಹೆಂಡತಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಸಿಗ್ತೈತೆ, ನಾನ್ಯಾಕೆ ಹೋಗೋಣ ಅಂತ ಅಂದ. ಹಾ ನನ್ನೇ ಬೈದ, ಅದಕ್ಕೆ ನಾನು ಸುಮ್ಮನಾದೆ, ಹೋಗ್ಲಿ ಬಿಡತ್ಲಾಗೆ, ಹೆಂಗು ನನ್ನ ಸೊಸೆ ಆಸ್ತಿನ ಬರಿಸ್ಕೊಂಬತ್ತಾಳಲ್ಲ ಅಂತಾನ. ಹಾ ಆದ್ರೆ ನೀನ್ ನೋಡಿರಿ ಯಾತೂ ತಂದಿಲ್ಲ. ಹಾ ಹೋಗತ್ತ. ಏನ್ ಮಾಡೋದತ್ತೆ? ನಾನು ಕೊಟ್ಟೆ ಕೊಡ್ತಾರೆ ಅನ್ಕೊಂಡು ಹೋದೆ ನಂಬಿಕೆ ಮೇಲೆ. ನಮ್ಮಮ್ಮಯ್ಯ ಏನೋ ಒಪ್ಕೊಂಡಿತ್ತು ಆಸ್ತಿನ ಎಲ್ಲನ ನನಗೆ ಕೊಡಕ್ಕೆ ಅಂತಾನ. ಕಷ್ಟಕ್ಕಾಗದು ಇವಳೆ ಅಂತಾನ. ನಮ್ಮಮ್ಮಯ್ಯ ನಮ್ಮ ಅಪ್ಪಯ್ಯಗೂ ಹೇಳಿ ಹೆಂಗಾದ್ರೂ ಮಾಡಿ ಒಪ್ಸೋದು, ಒಂದೆರಡು ದಿವಸದಾಗೆ ಒಪ್ಕೊಂಬದು ನಮ್ಮಪ್ಪ ಯೋಚನೆ ಮಾಡಕ್ ಟೈಮ್ ಕೊಡು ಅಂತ ಹೇಳಿ ಹೊಲ್ತ ಕಡೆಗೆ ಹೋತು. ಅಷ್ಟ್ರೊಳಗೆ ಅವನಿಗೆ ಅದ್ ಹೆಂಗ್ ಗೊತ್ತಾತೋ ಏನೋ, ಇಬ್ರು ಬಂದ್ಬಿಟ್ಟವ್ರೆ ಗಂಡ ಹೆಂಡತಿ. ಹಾ ಆಸ್ತಿನ ನೇತ್ರಿಗೆಲ್ಲ ಬರ್ಕೊಡ್ತೀರಂತೆ ಅಂತಾನ. ಅದಕ್ಕೆ ನಮ್ಮಪ್ಪ ಸುಮ್ನೆ ಯಾಕೆ ಜಗಳ ಅಂತ ಹೇಳಿ ಯಾರಿಗೂ ಮಾಡ್ಸಲ್ಲಪ್ಪ ಅಂತ ಹೇಳಿ ಸುಮ್ನಿರಿಸ್ತು ಇಬ್ರು. ಹಾ ಹಂಗೆ ಹೇಳಿದ್ಮೇಲೆ ನಾನು ಇನ್ನೇನ್ ಮಾಡೋಣ, ಅದಕ್ಕೆ ಅದೇ ಬಂದೆ. ಹಾ ಅಲ್ಲಿದ್ರೆ ಇನ್ನೇನ್ ಪ್ರಯತ್ನ ಅಂತಾನ. ಇಲ್ಲಿ ನೋಡಿದ್ರೆ ಹಾ ಈ ಅಪ್ಪ ಕೆಲ್ಸಕ್ಕೆ ಹೋಗಿಲ್ಲ ಅಂತ ನೀನ್ ಹೇಳ್ತೀಯ. ಹಾ ಅಷ್ಟೇ ಅಲ್ಲ ಅತ್ತಿಗೆ, ನೀವು ಆಸ್ತಿ ತತ್ತೀರಾ ಅಂತ ಹೇಳಿ ಅಣ್ಣ ಇನ್ನೂನು ಅಮ್ಮ ಇನ್ನು ಅವ್ರು ಇವ್ರ ತಗುನು ಸಾಲ ಇಸ್ಕೊಂಡವ್ರಿ. ಹಾ ಸಾಲನೆಲ್ಲ ತೀರಿಸ್ಬೇಕು ಈಗ.
ಸಾಲನಾ? ಅಯ್ಯೋ ರಾಮ, ಇನ್ನು ಕೈಗೆ ಆಸ್ತಿನೇ ಬಂದಿಲ್ಲ. ಆಲೆ ಆಸ್ತಿ ಬರೋದ್ಕೂ ಮೊದ್ಲೇನೆ ಆಸ್ತಿ ಸಿಗುತ್ತೆ ಅಂತ ನಾ ಸಾಲ ಮಾಡ್ಯವ್ರ? ಇದೇನಿದು ಹಿಂಗೆ ಹೇಳ್ತಾ ಇದೆಯಾ ಸೂಜಿ? ಏನ್ರಿ ಸೂಜಿ ಹೇಳ್ತಾ ಇರೋದು ನಿಜನಾ? ನೀವು ಸಾಲ ಮಾಡ್ಕೊಂಡಿದ್ದೀರಾ?
ಹ್ಞೂ ನೇತ್ರ, ಅದು ಒಂದು ಐದು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ. ಏನು ಮಾಡೋದೀಗ? ಏ
ಏನ್ ಮಾಡೋದು ಅಂತಂದ್ರೆ ದುಡ್ಡು ತೀರಿಸ್ಬೇಕು ನೀವೇನೆ, ಏನು ಮಾಡಕ್ಕಾಗಲ್ಲ. ಹಾ, ನಾನು ಹೆಂಗತ್ಲಾಗೆ ಬ್ಯಾಂಕ್ ಸಾಲ ಎಲ್ಲ ತೀರ್ತು ಇನ್ ಬರೋ ದುಡ್ಡೆಲ್ಲ ನಮಗೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ನೀನ್ ನೋಡಿರಿ, ನಿನ್ನ ಆಸ್ತಿನೇ ಸಿಕ್ಕಿಲ್ಲ, ಅಲ್ಲಿ ಸಾಲ ಮಾಡ್ಕೊಂಡ್ ಕುಕ್ಕೊಂಡಿದ್ಯಲ್ಲ. ನೀವು ಆಸ್ತಿ ತತ್ತೀರಾ ಸಾಲ ತೀರಿಸ್ತೀರಾ ಅಂತನಾ ಅಮ್ಮ ಇನ್ನು ಯಾರ್ಯಾರು ತಗೋನೋ ಒಂದ್ ಎರಡ್ ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡೈತಿ. ಹ್ಮ್, ಅದನ್ನು ತೀರಿಸ್ಬೇಕು ನೀವೀಗ. ಆ, ಅತ್ತೆ ನೀವು ಸಾಲ ಮಾಡಿದ್ದೀರಾ? ಅದು ಏನ್ಕೋ ಬೇಕಾಗಿತ್ತು, ಕೂಲಿ ಬೇರೆ ಹೋಗ್ತಿರ್ಲಿಲ್ವಲ್ಲ ನಾನು. ಬಿಡು ಹೆಂಗುನು ನೀನ್ ಬಂದಾಗ ಎಲ್ಲ ತೀರಿಸ್ತೀಯ ಅಂತ ಹೇಳಿ ಒಂದ್ ಎರಡ್ ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ದೆ ಕಣೆ ಅಷ್ಟೇನೆ. ಅಯ್ಯಯ್ಯೋ, ಇದೇನಪ್ಪ ಇದು? ಅಲ್ಲಿ ನೋಡಿರ ಹಂಗಾತು, ಇಲ್ಲಿ ನೋಡಿರಿ ಇವರಿಬ್ರು ಸಾಲ ಮಾಡ್ಕೊಂಡ್ ಕೂತ್ಕೊಂಡೇವ್ರಿ. ಅಯ್ಯೋ, ಏನ್ ಮಾಡೋದಪ್ಪ ದೇವ್ರೇ, ನನ್ಗೆ ಯಾಕಪ್ಪ ಇಂಥ ಪರಿಸ್ಥಿತಿ? ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.